ಫ್ರೆಂಡ್ಸ್ ನೋಡಿ, ಅವ್ರ ಅಪ್ಪ ಬತ್ತೈತೆ ಅಂತ ಹೇಳ್ತೀನಿ ನನ್ನ ಮಗಳಿಗೆ, ಯಾವ ರೀತಿ ರಿಯಾಕ್ಟ್ ಮಾಡ್ತಾಳೆ ಅಂತ. ಚಿನ್ನು, ಅಪ್ಪ ಬಂತು ನಿಜ. ಅಲ್ಲೋಡು ಅಂಗಡಿ ಹತ್ರ, ಅಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲೋಯ್ತೆ, ರೋಡಲ್ಲೈತೆ ನೋಡಲ್ಲಿ, ರೋಡಲ್ಲೈತೆ ನೋಡು ನಿಜ. ಅಲ್ಲಿ ಅಲ್ಲಿ ಬ್ಯಾಟ್ ಇಟ್ಕೊಂಡೈತೆ ನೋಡು, ಬ್ಯಾಟ್ ಇಟ್ಕೊಂಡೈತೆ. ಓ ಇಲ್ಲಾಸ್ ಬತ್ತು ನಮ್ಮಪ್ಪ, ಇಲ್ಲಿ ಬತ್ತೈತೆ. ಓ ಡ್ಯಾಡಿ, ಮತ್ತೆ ಇನ್ಯಾರವರು? ಬಾಯ್ ಬಾಯ್ ಬಾ, ಬಾಲಾಡೋರ ಇಲ್ಲಿ ಬತ್ತೈತ್ ಬಾರ ಅಪ್ಪ ಸ್ಕೂಟಿಲಿ. ಅಪ್ಪ ಬಂದ್ರೆ ನೋಡಲ್ಲಿ ಕಾಣಿಸ್ತೈತ್, ಮಾದ್ನಾಕ್ನಲ್ಲಿ ಬತ್ತೈತ್ ನೋಡು. ಕಾಣಿಸ್ತಿಲ್ವಾ ನಿಂಗೆ? ನಂಗೆ ಕಾಣಿಸ್ತೈತ್ ನೋಡು ಅಲ್ಲಿ ಸ್ಕೂಟಿ, ಅಲ್ಲಿ ಸ್ಕೂಟಿ ಅಲ್ಲೈತೆ ನೋಡು ಸ್ಕೂಟಿ. ಬಾ ಇಲ್ಲಿ ಬಾ, ನೋಡಲ್ಲಿ ಅಲ್ಲಿ ಸ್ಕೂಟಿ ಕಾಣ್ತೈತ್ ನೋಡು. ನನಗೆ ಕಾಣಿಸ್ತೈತಲ್ಲ. ಬಂತು ಇಲ್ಲಿ ನೋಡು, ಬಂತು. ಹಾ ಇಲ್ಲೋಡು ಇಲ್ಲೋಡು ಇಲ್ಲೋಡು, ಇಲ್ಲಿ ಅಲ್ಲಿ ಕೂತೈತ್ ನೋಡ್ಲಾ, ಅಲ್ಲಿ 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 ಕೂತೈತ್ ನೋಡು. ಮತ್ತೆ ಯಾರದು? ಹ್ಞೂ ನಮ್ಮಪ್ಪ ಬಂತು, ನಮ್ಮಪ್ಪ ಬಂತು. ಬಾರೋ, ಇಲ್ಲ ಬಾರೋ, ನಿಮ್ಮಪ್ಪನೇ ಬಾರೋ. ಇಳಿಬಾರ್ದು ಇಳಿಬಾರ್ದು, ಬಾರೋ. ಬತ್ತೈತೆ ಬಾ ಚಿನ್ನು, ಬತ್ತೈತೆ ಬಾ, ಬತ್ತೈತೆ ಬಾರಮ್ಮ.
ಇನ್ನು ಬಂದು
ಅಲ್ಲ ಅಪ್ಪ ಬಂತು, ನಮ್ಮ ಅಪ್ಪ ಬಂತು ಅಂತ ನಾನು ಬಂದರೆ ಎಲ್ಲಿ ಬತ್ತೈತೆ ಅಂದ್ರು, ಮಾದ್ನಾಗ ಬತ್ತೈತೆ ನೋಡು ಅಂದರೆ ನಂಗೆ ಕಾಣಿಸ್ತಿಲ್ಲ, ನಂಗೆ ಕಾಣಿಸ್ತಿಲ್ಲ ಅಂತ ಅಳ್ತಾವಳೆ. ಈಗ ಓಡ್ ಬತ್ತಾವಳೆ. ನಮ್ಮ ನಮ್ಮಪ್ಪ ತಾನೇ ಹರ್ಷ ನೀನು? ನನ್ನ ಎತ್ಕೊಳ್ಳಿಯಪ್ಪ, ನನಗೆ ಮುತ್ಕೊಡಿಯಪ್ಪ.
ಅದೇ ಇವ್ರಿಗೆ ವಿಡಿಯೋ
ಯಾರಪ್ಪ ಅದು?
ಸೈಡ್ ಇದು.
ಯಾರಪ್ಪ ಅದು? ಯಾರಪ್ಪನಪ್ಪ ಅದು? ಹಾ ಯಾರಪ್ಪ?
ಮಮ್ಮಿರಪ್ಪ.
ನಮ್ಮಪ್ಪ. ನಿಮ್ಮಪ್ಪ ಎಲ್ಲಾಶ್ ಬಂತು? ನಿಮ್ಮಪ್ಪ ಎಲ್ಲ? ಡ್ಯಾಡಿ, ನಮ್ಮ ಡ್ಯಾಡಿ ನೀವು, ನಮ್ಮ ಡ್ಯಾಡಿ. ಹ್ಞೂ ನಮ್ಮ ಡ್ಯಾಡಿ. ನಂಗೆ ಪಪ್ಪಿ ಕೊಡಿ, ನಂಗೆ ಪಪ್ಪಿ ಕೊಡಿ ಡ್ಯಾಡಿ. ಮಾತಾಡ್ಸ್ಬೇಡಿ ಡ್ಯಾಡಿ ಅವ್ರನ್ನ.
ಹಾಂ, ಸಾಕು ಸಾಕು.
ನಮ್ಮ ಡ್ಯಾಡಿ ತಾನೇ ನೀವು?
ಇಲ್ಲ, ನಮ್ಮ ಪಾಪ.
ನಮ್ಮ ಡ್ಯಾಡಿ, ನಮ್ಮ ಡ್ಯಾಡಿ.
ತೊಂದಗಳು ಚಿಚ್ಚಿಯ ಅಲ್ಲಿ ಒಳಗಡೆ ತಪ್ಪಲಿದೆ ಐತೆ.
<laughs>
ಅಲ್ಲೇನೋ ಥರ ಹಣ್ಣು ಅನ್ಕೊಂಡು ಟೀ ಕುಡಿ.
ಆ, ಓ ವರ್ಷ ಹಾಲು ತಂದ ಪಾಪಂಗೆ.
ಹ್ಞೂ.
ಹ್ಞೂ, ತಾಳಪ್ಪ ಕುಡಿ. ಅಪ್ಪ ಹಾಲು ತಂದೈತಿ. ಬಿಸ್ಕೆಟ್ ಇಲ್ಲ, ಹೆಚ್ಕೊಂತಿಲ್ಲ ಬಿಸ್ಕೆಟ್.
ಹೋಗಿ ತರಗತಿ ಬಂದ ಅಂಗಡೀಲಿ.
ಯಾವ ಎಲ್ಲಿ ತರನ? ಹ್ಞೂ ಸರದ ಸ್ವಾಮಿ, ನೀನು ಈಗ ಇಳ್ದು ಹೋಗ್ತತ್ತೀನಿ.
ಹೋಗಪ್ಪ, ನೀನು ಹೋಗಿ ತರಗಪ್ಪ, ಅಂಗಡಿಗೆ ಹೋಗಿ ತರು.
ಹೋಗಿ ನಮ್ಮ ಮಮ್ಮಿ ನಮ್ಮ ಡ್ಯಾಡಿ ಕಾಸು ಕೊಡ್ತಾರಂತೆ, ಬಿಸ್ಕೆಟ್ ಕೊಡಿ ಅಂತ ಇಸ್ಕೊಬರೋ.
ಹ್ಞೂ, ಅಲ್ಲೋಗು, ಅಂಗಡಿಗೆ ಹೋಗಿ ಇಸ್ಕೊಬರು. ಇಲ್ಲಿ ಬಿಸ್ಕೆಟ್ ಈಗ ಕುಡಿ, ಕೊನೆಯಿಂದ ಹೋಗಿ ಬರ.
ಈಗ ಹಾಲು ಕುಡಿ, ಆಮೇಲೆ ಹೋಗಿ ಬರೀವಂತೆ.
ಅಪ್ಪ, ಈಗ ಕುಡಿ ಆಮೇಲೆ.
ಈಗ ಹಾಲು ಕುಡಿ, ಆಮೇಲೆ ಹೋಗಿ ಬಿಸ್ಕೆಟ್ ತರಿವಂತೆ. <laughs> ನಾನೇ ಕುಡ್ಕತೀನಿ.
ಅಯ್ಯ, ನನ್ನ ಮಗಿಂದು ಕುಡಿಯಪ್ಪ, ಆಮೇಲೆ ಹೋಗ್ತೀರ.